ಅದೇ ರೀತಿ ಇವತ್ತಿನ ಕಾರ್ಯಕ್ರಮ ಗೋವಾ ಕನ್ನಡಿಗರ ಮನದಾಳ ಮಾತು ಎಂಬ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಕೂಡ ಸಮಾಜ ಸೇವಕರು, ಕರ್ನಾಟಕ ರಕ್ಷಣಾ ವೇದಿಕೆಯ ಖಜಾಂಚಿಯಾಗಿ ಕಾರ್ಯನಿರ್ವಹಿಸುತ್ತಿರುವಂಥ ಶ್ರೀ ವೈ ಎಸ್ ಬಿರಾದಾರ್ ಸರ್ ಅವರು ಈ ಕಾರ್ಯಕ್ರಮಕ್ಕೆ ತಮ್ಮ ಮನದಾಳದ ಮಾತನ್ನು ಹಂಚಿಕೊಳ್ಳ.
ನಮಸ್ಕಾರ ಸರ್, ನಮಗೆ ಎಲ್ಲ ಗೋವಾ ಕನ್ನಡಿಗರೇ ನಮಸ್ಕಾರ. ನಮಗೆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಗೋವಾಕ್ಕೆ ಬಂದೆ ಸರ್.
ಹಾಂ ಸರ್.
ಗೋವಾಕ್ಕೆ ಬಂದೆ ಸರ್, ನನಗೆ ಮನೆ ಏನೂ ಇದ್ದಿಲ್ಲ ಸರ್. ನಮ್ಮದು ಒಂದು ಪ್ರಕಾಶ್ ಅಂತ ಇದ್ದೆ ಸರ್, ಅವನು ಅವನೊಂದು ಚಿಕ್ಕದಾಗಿ ರೂಮ್ ಕೊಟ್ಟಿದ್ದೆ ಸರ್ ನಮಗೆ. ಆ ರೂಮಲ್ಲಿ ಹಾಗೂ ವೆಸ್ಟರ್ನ್ ಇಂಡಿಯಾ ಅಂತ ಒಂದು ಎರಡು ಫೋರ್ಟ್ ಬಂದಿತ್ತು ಸರ್. ವೆಸ್ಟರ್ನ್ ಇಂಡಿಯಾದಲ್ಲಿ ಕೆಲಸ ಮಾಡ್ತಿದ್ದೆ ಸರ್. ನಮಗೆ ಸರ್ ಭಾಳ ಕಷ್ಟದಲ್ಲಿ ಇದ್ದೆ ಸರ್ ನಾನು ಗೋವಾಕ್ಕೆ ಬಂದಾಗ. ನನಗೆ ಇರೋಕ್ಕೆ ಜಾ ರೂಮ್ ಇದ್ದಿಲ್ಲ, ಏನಿದ್ದಿಲ್ಲ ಸರ್.
ಹಾಂ ಸರ್.
ನಾ ಕಷ್ಟ ಭಾಳ ತೆಗ್ದೀನಿ ಸರ್. ಆಮೇಲೆ ನಂದು ಹೇಳಿದೆ ಸರ್, ಹತ್ತೊಂಬತ್ತು ನೂರ ತೊಂಬತ್ತಾರು ಮದುವೆ ಆದಮೇಲೆ ನಮ್ಮ ಧರ್ಮಪತ್ನಿಯವರು ಮನೆಯಲ್ಲೇ ಇರೋಕ್ಕೆ ನಮಗೆ ಜಾಗ ಕೊಟ್ಟಿದ್ದು ಸರ್. ಅಲ್ಲೇ ಇದ್ದೀವಿ ಸರ್ ನಾವು. ಭಾಳ ಕಷ್ಟ ತೆಗ್ದೀವಿ ಸರ್ ಹತ್ತನೇ ನಮಗೆ.
ಹಾಂ ಸರ್.
ಆಗ ಈಗಿನ ಕಾಲದಲ್ಲಿ ಎಂಬತ್ತು ರೂಪಾಯಿ ಪೇಮೆಂಟ್ ಸರ್. ನಾನು ಇನ್ಕಾಸ್ಟ್ ಮ್ಯಾರೇಜ್ ಮದುವೆ ಆದ್ಮೇಲೆ ಸರ್, ಜನ ಒಂಥರ ನಮಗೆ ಯಾರು ಸರಿಯಾಗಿ ಮಾತಾಡ್ತಿದ್ದಿಲ್ಲ ಸರ್ ನನಗೆ.
ಹಾಂ ಸರ್.
ಆಗ ನನಗೆ ಜಾತಿ ಭೇದ ಭಾವ ಏನೂ ಗೊತ್ತಿಲ್ಲ. ಆಮೇಲೆ ನನಗೂ ಒಂದು ಅನ್ನಿಸ್ತು ಸರ್, ಒಂದು ನಮ್ಮದು ಒಂದು ಸಂಘಟನೆ ಮಾಡ್ಬೇಕಂತೇಳಿ ನಾವು ಎರಡು ಸಾವಿರ ಹದಿನಾಲ್ಕರಲ್ಲಿ ಕನಕ ಜಯಂತಿ ಅಂತೇಳಿ ಸ್ಟಾರ್ಟ್ ಮಾಡಿದ್ವಿ ಸರ್. ಆದರೆ ನಮ್ಮ ನನ್ನ ಸ್ನೇಹಿತರಾದ ಎಸ್ ಎನ್ ಬ್ಯಾಳಿ ಸರ್, ಸಾಬಣ್ಣ ಬ್ಯಾಳಿ ಅಂತ ಸರ್, ಬಾಲಪ್ಪ ಗಂಗೂರು, ಭೀಮಪ್ಪ ಉಂಡಿ, ವೈ ಎಸ್ ಬಿರಾದರ್ ಸರ್, ನಾಲ್ಕು ಜನ ಕೂಡಿ ಅದನ್ನು ಸ್ಥಾಪನೆ ಮಾಡಿದ್ವಿ ಸರ್. ಹತ್ತು ಹದಿನಾ ಎರಡು ಸಾವಿರ ಹದಿನಾಲ್ಕರಲ್ಲಿ ಕನಕ ಜಯಂತಿ ಕಂಪ್ನಿಯಲ್ಲಿ ಜಾಯ್ನ್ ಆಗಿ ಸರ್. ಹತ್ತತ್ತು ವರ್ಷದಿದ್ದವ್ರಿಗೂ ಸಿಕ್ಕಿಲ್ಲ ಅಂತ ಫ್ರೈ ಸರ್. ಇದನ್ನು ಮಗ ನನ್ನ ಮಗ ಸಿಕ್ಕಿತ್ತಂತಂದ್ರೆ ನನ್ನ ಸೌಭಾಗ್ಯ ಸರ್. ನನ್ನ ಅಂಥ ಮಗ ನನ್ನ ಹೊಟ್ಟೆಲಿ ಹುಟ್ಟಬೇಕಂದ್ರೆ ಅದು ನನ್ನ ಸೌಭಾಗ್ಯ ಸರ್.
ಪುಣ್ಯ.
ಹಾಂ, ಅಂಥ ತಾಯಿ ಸರ್, ಅಂಥ ತಂದೆ ಹೊಟ್ಟೆಯಲ್ಲಿ ಹುಟ್ಟಬೇಕಂದ್ರೆ ನಮಗೂ ಒಂದು ಹಿರಿಯರ ಪುಣ್ಯ ಸೌಭಾಗ್ಯ ಸರ್. ನಮ್ಮದು ಒಬ್ಬರಿಂದ ಆಗೋದಿಲ್ಲ ರೀ ಸರ್. ಅದು ಅದು ಎರಡು ಕೈ ಕುಡಿದ್ರೆ ಚಪ್ಪಾಳೆ ಆಗ್ತದೆ ಸರ್. ಹಂಗೆ ಆಗಲ್ಲ, ಅದು ಒಬ್ಬರು ಲೀಡ್ರಿಂದ ಆಗಲ್ಲ. ಎಲ್ಲರೂ ಕೂಡಿ ಒಂದು ಕನ್ನಡ ಭವನ ಅಂತಂದ್ರೆ ಭಾಳ ಖುಷಿ ಆಗುತ್ತೆ ಸರ್. ಇವರು ನಮಗೂ ಒಂದು ಮಂಜುನಾಥ್ ನಾಟಕರ ಅಧ್ಯಕ್ಷತೆಯಲ್ಲಿ ಅವನಿಗೂ ಒಂದು ಕನಸಿದೆ ಸರ್. ಏನಂತಂದ್ರೆ ಬಸವೇಶ್ವರ ಒಂದು ಮೂರ್ತಿ ಮಾಡ್ಬೇಕಂತೇಳಿ ಭಾಳ ಕನಸಿದೆ ಸರ್. ಅವ್ರದ್ದು ಇದೆ, ನಮ್ಮದು ಇದೆ ಸರ್. ಮತ್ತು ಅದ್ರಾಗ ಬಸವೇಶ್ವರ ಸಂಘದವರು ಶಿವಾನಂದ ಮಸೀಮ್ನಾಳ್ ಅವ್ರದ್ದು ಒಂದು ಕನ್ನಡ ಪರವಾಗಿ ಕನ್ನಡ ಭವನ ಸಂಬಂಧ ನಾಟಕರದ್ದು ಅಪೇಕ್ಷೆ ಇದೆ ಸರ್. ನಾಟಕರವರಿಗೂ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಕೇಳಿದ್ದಾರೆ ಪ್ರವೀಣ್ ಶೆಟ್ಟಿಯವರು, ಏನಪ್ಪ ಅದು ಗೋವಾದ ಇಲ್ಲಿ ಕನ್ನಡ ಭವನದ ಅಂತೇಳಿ. ಆಯ್ತು ಸರ್, ಇಲ್ಲ ಸರ್ ಭಾಳ ದಿನದ ಕನಸಿದೆ ಅಂತ ಹೇಳಿದ್ರೆ ನಾವು ಅದಕ್ಕೂ ನಾವು ಹೋರಾಟ ಮಾಡ್ತೀವಿ ಅಂತ ನಮ್ಮ ಪ್ರವೀಣ್ ಶೆಟ್ಟರು ಭರವಸೆ ಕೊಟ್ಟಿದ್ದಾರೆ ಸರ್. ಎಲ್ಲರೂ ಲೀಡರ್ಸ್ ಕೂಡಿ.